ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಥಂಬ್ನೇಲ್ ನೋಡಿ, ಟೈಟಲ್ ನೋಡಿ, ಇವತ್ತಿನ ರೆಸಿಪಿ ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ತೈತೆ ರೀ. ಹೌದ್ರಿ ಬಂಧುಗಳೇ, ಇವತ್ತು ನಾಗರ ಪಂಚಮಿ ಸ್ಪೆಷಲ್ ಜೋಳದಿಂದ ಪಾಪ್ಕಾರ್ನ್ ಅಂದ್ರೆ ಇದನ್ನು ಅಳ್ಳು ಅಂತಾರೆ ರೀ. ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ ರೀ. ಅದು ಯಾವ ಜೋಳ ರೀ, ನಾವು ಪ್ರತಿನಿತ್ಯ ರೊಟ್ಟಿಗಂತ ಯೂಸ್ ಮಾಡ್ತೀವಲ್ರಿ, ಅದೇ ಜೋಳದಿಂದ ನಾ ಪರ್ಫೆಕ್ಟಾಗಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ ರೀ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿರಿ. ಮೊದಲಿಗೆ ನೋಡ್ರಿ, ನಾವು ಹಬ್ಬದ ರೆಸಿಪಿ ಶುರು ಮಾಡ್ಬೇಕಂದ್ರೆ ಈ ಪಾಪ್ಕಾರ್ನಿಂದನ ಶುರು ಮಾಡ್ತೀವಿ ರೀ. ಈಗ ಈ ರೆಸಿಪಿಯನ್ನು ಮಾಡಕ್ಕೆ ನೋಡ್ರಿ, ನಾನು ತಲೆ ಸ್ನಾನ ಮಾಡಿಕೊಂಡು ಮಡಿಯಾಗಿ ಬಂದೀನಿ ರೀ. ಈಗ ಈ ಮಡಿಯಿಂದನ ನಾವು ಎಲ್ಲನೂ ನಾವು ಈ ನಾಗರ ಪಂಚಮಿಯ ಯಾವುದೇ ರೆಸಿಪಿ ಮಾಡಿದರೂ ಕೂಡ ಮಡಿಯಾಗಿ ನಾವು ಮಾಡ್ಬೋದು ರೀ. ಅಂದ್ರೆ ನಾವು ಎತ್ತಿಟ್ಟು ಅವತ್ತು ಯೂಸ್ ಮಾಡ್ಕೋಬೋದು ರೀ. ಈಗ ನೋಡ್ರಿ, ಒಲೆ ಪೂಜೆ ಮಾಡಾಕತ್ತೀನಿ ರೀ ನಾನು. ಮೊದಲಿಗೆ ಕಟ್ಗೆ ಒಲೆ ಮಾಡ್ತಿದ್ದೆ, ಆ ಕಟ್ಗೆ ಒಲೆನ ಪೂಜೆ ಮಾಡ್ತಿದ್ದೆ ರೀ. ಈಗ ಕಟ್ಗೆ ಒಲೆ ಯಾರ ಮನ್ಯಾಗ ಇರಂಗಿಲ್ಲ ರೀ, ಆ ಭಾಳ ರೀ ಇರೋದು. ಈಗ ನೋಡ್ರಿ, ಗ್ಯಾಸಿಗೆ ಪೂಜೆನ ಮಾಡಾಕತ್ತೀನಿ ರೀ ನಾನು. ಈ ಮೊದಲನೇ ಪ್ರೊಸೀಜರ್, ನಾವು ಹಬ್ಬದ ಕೆಲಸ ಯಾವುದೇ ಶುರು ಮಾಡಬೇಕಾದ್ರೂ ಮೊದಲಿಗೆ ನಾವು ಒಲೆಯನ್ನು ಪೂಜೆ ಮಾಡಿ ಮಾಡುವಂಥ ಈ ಸಾಂಪ್ರದಾಯಿಕವಾಗಿ ಬಂದಿರುವಂಥ ರೂಢಿ ರೀ ಇದು. ಅದೇ ಕೂಡ ನಾನು ಕೂಡ ಪಾಲಿಸ್ತಾ ಬಂದಿದ್ದೇನೆ ರೀ. ಈಗ ಗ್ಯಾಸ್ ಒಲೆ ಇಟ್ಟ ಮೇಲೆ ನಮ್ಗೆ ಮುಂದೆ ಪ್ಲೇಸ್ ಜಾಸ್ತಿ ಇಲ್ಲ ರೀ. ಇರೋ ಪ್ಲೇಸ್ನಲ್ಲಿ ಒಂದು ಚಿಕ್ಕದಾಗಿರುವಂಥ ರಂಗೋಲಿಯನ್ನು ಬಿಡೋಣ ರೀ. ಈಗ ನೋಡಿರಿ, ರಂಗೋಲಿಯನ್ನು ಹಾಕಾಯ್ತು ರೀ. ಈಗ ನಾವು ಒಲೆ ಪೂಜೆ ಮಾಡೋಣ ಬನ್ನಿ. ಮೊದಲಿಗೆ ನೋಡಿರಿ, ನಾವು ಅರಿಶಿನ ಹಚ್ಬೇಕ್ರೆ 3, 2 ಕುಂಕುಮ ಹಚ್ಬೇಕ್ರಿ. ಅಂದರೆ ಟೋಟಲ್ ಆಗಿ 5 ಆಯ್ತು ರೀ. ಅಲ್ಲಿಗೆ ಒಂದು 5 ಅಕ್ಷತೆಗಳನ್ನು ಹಾಕಿಬಿಟ್ಟು ಒಂದು 2 ಊದಿನ ಕಡ್ಡಿಯನ್ನು ಬೆಳಗ್ಗೆ ಬಿಡ್ಬೇಕ್ರಿ. ಅದು ವಿಡಿಯೋ ಆಗಿಲ್ಲ ರೀ, ಇಲ್ಲ ಊದಿನ ಕಡ್ಡಿ ಬೆಳಗುವ ವಿಡಿಯೋ ಆಗಿಲ್ಲ ರೀ. ಈಗ ನಮ್ಮ ಹಬ್ಬದ ಕೆಲಸ ಸಾಂಗವಾಗಿ ನಡೀಲಿ ಅಂತ ನೆಮ್ಮದಿಯಿಂದ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಇವಾಗ ನಾನು ಗ್ಯಾಸನ್ನು ಹಚ್ತಾ ಇದ್ದೀನಿ ರೀ. ಹೀಗೆ ನಾವು ಮಾಡಿ ಹಬ್ಬದ ಕೆಲಸವನ್ನು ಶುರು ಮಾಡೋದ್ರಿಂದ ಒಂದು ಮನಸ್ಸಿಗೆ ನೆಮ್ಮದಿ, ಮನೆಯಲ್ಲಿ ಶಾಂತಿ, ಸುಖ ನೆಲೆಸ್ತೈತ್ರಿ.
ಅಗ್ನಿದೇವಾಯ ನಮೋ ನಮಃ, ಅಗ್ನಿದೇವಾಯ ನಮೋ ನಮಃ, ಅಗ್ನಿದೇವಾಯ ನಮೋ ನಮಃ. ಅನ್ನಪೂರ್ಣಾದೇವಿಯೇ ನಮೋ ನಮಃ, ಅನ್ನಪೂರ್ಣಾದೇವಿಯೇ ನಮೋ ನಮಃ, ಅನ್ನಪೂರ್ಣಾದೇವಿಯೇ ನಮೋ ನಮಃ. ಸರ್ವೇ ಜನ ಸುಖಿನೋ ಭವಂತು, ಅನ್ನದಾತ ಸುಖೀ ಭವ, ಸುಖೀ ಭವ, ಸುಖೀ ಭವ.
ಇವತ್ತಿನಿಂದ ನಾನು ಹಬ್ಬದ ರೆಸಿಪಿನ ಶುರು ಮಾಡಾಕತ್ತೀನಿ ರೀ. ಈಗ ಪೂಜೆ ಮಾಡಾಯ್ತು ರೀ. ಈಗ ನೀರು ಬಿಸಿ ಮಾಡಾಕಿಟ್ಟೀನಿ ರೀ. ಈಗ ನೀರು ಇದು ಎದಕ್ಕೆ ಬಿಸಿ ಮಾಡಾಕಿಟ್ಟೀನಿ ಅಂದ್ರೆ ಪಾಪ್ಕಾರ್ನ್ ಮಾಡಾಕ್ರಿ. ಈ ಜೋಳದ ಪಾಪ್ಕಾರ್ನ್ ಈ ಹಬ್ಬಕ್ಕೆ ಬೇಕಲ್ರಿ, ಅದಕ್ಕೋಸ್ಕರ ನಾ ಪಾಪ್ಕಾರ್ನ್ ಜೋಳ ಅಂತ ಬೇರೆ ಸಿಗ್ತಾವ್ರಿ ಅವು. ಆದ್ರೆ ನಾವು ಅವು ತಂದಿಲ್ಲ ರೀ. ಮನ್ಯಾಗಿರುವ ಮಾಮೂಲು ಜೋಳನ ಯೂಸ್ ಮಾಡ್ತೀವಲ್ರಿ, ಅದೇ ಜೋಳದಿಂದನ ಒಂದೇ ಒಂದು ಗ್ಲಾಸ್ ಹಾಕಿ ಟ್ರೈ ಮಾಡೋಣ ಅಂದ್ಕೊಂಡು ನೀರು ಬಿಸಿಗಿಟ್ಟೀನಿ ರೀ. ಅದು ಹೆಂಗೆ ಆಗ್ತವಂತ ನೋಡೋಣ ರೀ. ಮೊದಲ ಪಾಪ್ಕಾರ್ನ್ದ ಜೋಳನ ಉಕ್ಕರಿಸ್ಬಿಟ್ಟು ನಂತರ ತಂಬಿಟ್ಟಿನ ರೆಸಿಪಿಯನ್ನು ಶುರು ಮಾಡ್ತೀನಿ ರೀ.
ಈಗ ನೀರು ನೋಡ್ರಿ ಸಳಮಳ ಸಳಮಳ ಅಂತ ಕುದಿಯಾಕತೈತ್ರಿ. ಈಗ ಗ್ಯಾಸ್ ಫ್ಲೇಮನ್ನು ಲೋ ಮಾಡಿಕೊಂಡು ಈಗ ನಾವು ಪ್ರತಿನಿತ್ಯ ಯಾವ ಜೋಳನ ಯೂಸ್ ಮಾಡ್ತೀವಿ ಅದೇ ಜೋಳನ ರೀ. ಇದು ಒಂದೇ ಗ್ಲಾಸ್ ತೊಗೊಂಡೀನಿ ರೀ ನಾನು. ಒಂದು ಸ್ವಲ್ಪ ಹಾಕಿ ನಿಮ್ಗೆ ತೋರಿಸ್ತೀನಿ ರೀ, ಚೆಲ್ತಾವ ಅಂದ್ಕೊಂಡು. ಈಗ ನೋಡಿರಿ, ನಾವು ಡೈಲಿ ಯಾವ ಜೋಳ ಯೂಸ್ ಮಾಡ್ತೀವಿ ಅದೇ ಜೋಳನ ರೀ ಇದು. ಇದು ಒಂದೇ ಗ್ಲಾಸ್ ತೊಗೊಂಡೀನಿ ರೀ ನಾನು. ಯಾಕಂತಂದ್ರೆ ಇದು ಪಾಪ್ಕಾರ್ನ್ ಆಗ್ತೈತಿ ಇಲ್ಲ ಅಂತ ನನಗೂ ಕೂಡ ಗೊತ್ತಿಲ್ಲ ರೀ. ಹಾಗಾಗಿ ಒಂದೇ ಗ್ಲಾಸ್ನಿಂದ ಟ್ರೈ ಮಾಡ್ಕೋಬೇಕು ಅಂದ್ಕೊಂಡು ಮಾಡಾಕತ್ತೀನಿ ರೀ. ನಮ್ಮ ಹಬ್ಬಕ್ಕೆ ಪಾಪ್ಕಾರ್ನ್ ಅಂತೂ ಬೇಕ್ರಿ, ಆದ್ರೆ ನಾವು ಸಿಟಿಗೆ ಹೋಗೋಕ್ಕಾಗಿಲ್ಲ, ನಮಗೆ ತರೋಕ್ಕಾಗಿಲ್ಲ ರೀ. ಹಾಗಾಗಿ ಇದು ಜೋಳದಿಂದ ನಾನು ಟ್ರೈ ಮಾಡ್ತೀನಿ ರೀ. ನೋಡೋಣ ರೀ ಆಗತ್ತ ಇಲ್ಲ ಅಂತ ನೋಡೋಣ ರೀ. ಈಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮ್ಯಾಲೆ ಏನು ಹಿಂಗೆ ಜೊಳ್ಳು ಬಂತಿರ್ತಾವ ನೋಡಿರಿ, ಅವು ವೇಸ್ಟ್ ಇರೋದನ್ನೆಲ್ಲ ತೆಗೆದು ಬಿಡ್ಬೇಕ್ರಿ. ಈ ಒಂದು ಜಾಲಿ ಸೌಟ್ ತೊಗೋರಿ, ಅದ್ರ ಮ್ಯಾಲೆ ವೇಸ್ಟ್ ಅದಾವಲ್ಲ ರೀ ಅವೆಲ್ಲ ತಕ್ಕೊಂಬಿಡ್ರಿ. ಒಂದು ಪ್ಲೇಟ್ ತೊಗೋರಿ, ಪ್ಲೇಟ್ ತೊಗೊಂಡೆಲ್ಲ ತೆಗೆದು ಬಿಡ್ರಿ. ಯಾವತ್ತೂ ಮಾಡಿಲ್ಲ ರೀ ಈ ಜೋಳದಿಂದ. ಪ್ರತಿ ಸಲ ನಾವು ಮಾಡೋದು ಪಾಪ್ಕಾರ್ನ್ ಜೋಳದಿಂದ ನಾವು ಮಾಡ್ತೀವಿ ರೀ. ಈ ಸಲ ಏನೂ ತರೋಕ್ಕಾಗಿಲ್ಲ ಅಂದ್ಕೊಂಡು ಈ ಜೋಳದಿಂದ ಟ್ರೈ ಮಾಡಾಕತ್ತೀನಿ ರೀ. ನೋಡೋಣ ರೀ ಆಗ್ತಾವೋ ಇಲ್ಲೋ, ಎಮರ್ಜೆನ್ಸಿಗೆ ನಮಗೆ ಅನುಕೂಲ ಆಗತ್ತೆ ಇಲ್ಲ ಅಂತ ನೋಡೋಣ ರೀ. ಈಗೆಲ್ಲ ನಾವು ತೆಗೆದಾಯ್ತು ರೀ. ಈಗ ಒಂದು ಸಲ ಮಿಕ್ಸ್ ಮಾಡ್ಕೊರಿ, ಹೈ ಫ್ಲೇಮ್ ಮಾಡಿ ಒಂದಿಷ್ಟು ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿ ಒಂದು 2 ಕುದಿ ಕುದಿಲ್ರಿ ಇದು. ಯಾಕಂತಂದ್ರೆ ಈ ಪಾಪ್ಕಾರ್ನ್ ಜೋಳದಕ್ಕಿಂತ ಈ ಜೋಳ ನೋಡ್ರಿ ಗಟ್ಟಿ ಇರ್ತೈತೆ ರೀ ಅದು. ಅದಕ್ಕೆ ಒಂದು 2 ಕುದಿ ಕುದಿಸಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೀನಿ ರೀ. ಇದನ್ನು ಈಗ ನೋಡ್ರಿ ಒಂದು 5ರಿಂದ 10 ನಿಮಿಷ ಮುಚ್ಚಿಡ್ರಿ. ನಾನೇನ 10 ನಿಮಿಷ ಮುಚ್ಚಿಟ್ಟೀನಿ ರೀ. ನಂತರ 10 ನಿಮಿಷದ ನಂತರ ನೋಡ್ರಿ ನಾನು ಅದನ್ನು ಈ ನೀರನ್ನೆಲ್ಲ ತೆಗೆದು ಬಿಡ್ಬೇಕ್ರಿ. ಒಂದು ಜಲ್ಲಡಿ ತೊಗೊಂಡೀನಿ ರೀ, ಅದ್ರೊಳಗೆ ನೋಡ್ರಿ ಹಾಕಾಕತ್ತೀನಿ ರೀ ನಾ. ಈಗ ಬಿಸಿ ಇರ್ತೈತ್ರಿ, ಮತ್ತು ಆರಾಮಾಗಿ ಹಾಕ್ರಿ, ಕೈ ಸುಟ್ಕೊಳಕ್ಕೆ ಹೋಗಬ್ಯಾಡ್ರಿ. ಈಗೆಲ್ಲ ನಾವೀಗ ಅದನ್ನು ನೀರನ್ನೆಲ್ಲ ತೆಗೆದು ಬಿಡ್ಬೇಕ್ರಿ ಅದ್ರೊಳಗಿಂದ. ಇಷ್ಟು ನೀರು ನಾವು ಹಿಂಗೆ ಸೈಡ್ ಮಾಡಿದ್ವಿ ಅಂದ್ರೆ ಇಷ್ಟು ನೀರು ಜಲ್ಲಂತ ಜಾಲಿ ಹೋಗ್ಬಿಡ್ತೈತ್ರಿ ಅದು. ಈಗೆಲ್ಲ ನೀರು ನೋಡ್ರಿ ನಮ್ಗೆ ಕಂಪ್ಲೀಟಾಗಿ ಹೋಯ್ತ್ರಿ. ಈಗ ಅದೇ ಬೋಗೋಣಿ ಮೇಲೆ ನಾನು ಈ ಸಾಣ್ಗಿ ಇಟ್ಟೀನಿ ರೀ, ಆ ಕೆಳಗೆ ಬಿಸಿ ಐತ್ರಿ ಅದು ನೀರು. ಮ್ಯಾಲೆ ನೋಡ್ರಿ ಒಂದು 7-8 ಪದರ ಬಟ್ಟೆಯನ್ನು, ಕಾಟನ್ ಬಟ್ಟೆಯನ್ನು ಮಡಿಚಿ ನಾ ಇಲ್ಲಿ ಹಾಕಾಕತ್ತೀನಿ ರೀ. ಒತ್ರಿ ಹಿಂಗೆ ಅಂದ್ರೆ ಅದು ಆವ್ರಿ ಎಲ್ಲ ಅದ್ರೊಳಗೆ ಹಿಡ್ಕೋಬೇಕ್ರಿ ಅದು. ಇದನ್ನೊಂದು 10 ನಿಮಿಷ ಬಿಟ್ಬಿಡ್ರಿ. ಇದನ್ನು 10 ನಿಮಿಷ ಬಿಟ್ಟು ನಮಗೆ ಟೈಮ್ ಜಾಸ್ತಿ ಇಲ್ಲರಿ ಅಲ್ಲಿ, ಅದಕ್ಕೋಸ್ಕರ ನಾನು ಒಂದು 10 ನಿಮಿಷ ಬಿಟ್ಟಿದ್ದೀನಿ ರೀ. ನಮ್ಮಮ್ಮ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಬಿಡ್ತಿದ್ದೆ ರೀ ಅವ್ರು. ಅರ್ಧ ಗಂಟೆ ಬಿಟ್ಟು ಆರಾಕ್ತಿದ್ದೆ ರೀ. ನಮಗೆ ನೋಡಿರಿ ಶಾರ್ಟೇಜ್ ಐತ್ರಿ ಭಾಳ ಟೈಮ್, ಹಾಗಾಗಿ ನಾನಿಲ್ಲೇ ಒಂದು 10 ನಿಮಿಷ ಬಿಟ್ಟೀನಿ ರೀ. 10 ನಿಮಿಷ ಬಿಟ್ಟು ಒಂದು ಕಾಟನ್ ಬಟ್ಟೆ ಹಾಕೀನಿ ರೀ. ಕಾಟನ್ ಬಟ್ಟೆ ಹಾಕಿ ಈ ಬಟ್ಟೆ ಕೂಡ ನಾವು ಒಗೆದು ಹಿಂಡಿದ ಬಟ್ಟೆ ಇರ್ಬೇಕ್ರಿ ಇದು.
ನೀಟಾಗಿ ತೊಳೆದು ಹಾಕಿರುವ ಬಟ್ಟೆ ಆರಿರ್ಬೇಕ್ರಿ ಅದು. ಅದರ ಮೇಲೆ ನಾವು ಇದನ್ನು ಹಾಕ್ಬೇಕ್ರಿ. ನಾವು ಇವ ಹಬ್ಬದ ಕೆಲಸ ಯಾವುದೇ ಮಾಡಬೇಕಾದ್ರೆ ಎಲ್ಲ ಮಡಿ ಮೈಲಿಗೆಯಿಂದನೇ ನಾವು ಮಾಡ್ಬೇಕ್ರಿ. ಈಗೆಲ್ಲ ನೋಡ್ರಿ ತೆಳ್ಳಗೆ ಆರಾಕಿದ್ದೀನಿ ರೀ. ಮ್ಯಾಲೆ ಫ್ಯಾನ್ ಚಾಲು ಐತ್ರಿ, ಫ್ಯಾನ್ ಹಾಕೀನಿ ರೀ ನಾನು. ಒಂದು ಅವರ್ ಬಿಟ್ಟು ನಾನು ಇದನ್ನು ಇವಾಗ ತೋರ್ಸಾಕತ್ತೀನಿ ರೀ ನಿಮಗೆ. ಇದನ್ನು ನೋಡ್ರಿ, ನಮ್ಮಮ್ಮ ಮುಂಜಾನೆ ಹಾಕಿದ್ರಂದ್ರೆ ಸಾಯಂಕಾಲ ಮಾಡ್ತಿದ್ರಿ. ಕಂಪಲ್ಸರಿ ಇದೊಂದು 6-7 ತಾಸಂತರೂ ಆರಾಕ ಬೇಕ್ರಿ ಇದು. ಈಗ ನಮಗೆ ಟೈಮ್ ಭಾಳ ಶಾರ್ಟೇಜ್ ಇರೋದ್ರಿಂದ ನಾನು ಫ್ಯಾನ್ ಹಾಕಿ ಆರ್ಸಾಕತ್ತೀನಿ ರೀ.
ಈಗ ಈ ಜೋಳ ನೋಡ್ರಿ ಅಷ್ಟರ ಮಟ್ಟಿಗೆ ಆರ್ಯಾರ, ಕೈಗೇನು ಹಸಿ ಹತ್ತಾಕತ್ತೀನಿ ರೀ, ಸ್ವಲ್ಪ ಡ್ರೈ ಆಗ್ಯಾವ್ರಿ. ಒಂದು 2 ಸಾರಿ ಹುರಿಯುವಷ್ಟು ನಾನೀಗ ತೊಗೊಂಡು ಹೋಗ್ತೀನಿ ರೀ. ಅಂದ್ರೆ ನಾವು 2 ಸಾರಿ ಹುರಿಯೋರೊಳಗೆ ಇನ್ನೊಂದು ಸ್ವಲ್ಪ ಅವೆಲ್ಲ ಜೋಳ ಏನಾಗ್ತಾವ್ರಿ, ಡ್ರೈ ಆಗಲಿ ಅಂತ್ರಿ. ಈಗ 2 ಸಾರಿ ಹುರಿಯುವಷ್ಟನ್ನ ಹಾಕ್ಕೊಂಡೀನಿ ರೀ ಒಂದು ಬಾಕ್ಸ್ನೊಳಗೆ. ಈಗ ತೊಗೊಂಡು ಹೋಗೋಣ ನಡೀರಿ. ಈಗ ನಾವು ಪಾಪ್ಕಾರ್ನ್ ಹುರಿಯಾಕ ಸ್ಟಾರ್ಟ್ ಮಾಡೋಣ ರೀ. ಗ್ಯಾಸ್ ಹಚ್ಚಿ ಒಂದು ಪುಟ್ಟಿ ಇಟ್ಕೊಂಡೀನ್ರ. ನಮ್ಮ ಮನ್ಯಾಗ ಇದು ಹುರಿಬೇಕಂದ್ರೆ ಕಬ್ಬಣ ಪುಟ್ಟ್ಯಾಗ ಹುರಿತಿದ್ದಿರ್ರಿ. ನಮ್ಮ ಮನ್ಯಾಗ ಕಬ್ಬಣ ಪುಟ್ಟಿ ಇಲ್ರಿ, ಅದಕ್ಕೋಸ್ಕರ ನಾನಿಲ್ಲಿ ಅಲ್ಯೂಮಿನಿಯಂ ಪುಟ್ಟಿಯನ್ನು ನಮ್ಮ ಮನ್ಯಾಗ ಇರೋದನ್ನ ಇಟ್ಕೊಂಡೀನಿ ರೀ. ಅದು ಫ್ರೀ ಹೀಟ್ ಮಾಡ್ಕೋಬೇಕ್ರೆ, ಚೆನ್ನಾಗಿ ಹೀಟ್ ಆಗ್ಬೇಕ್ರಿ. ಕ್ವಾಂಟಿಟಿ ಒಳಗೆ ಭಾಳ ಕಮ್ಮಿ ಹಾಕ್ಬೇಕ್ರಿ. ನೋಡಿರಿ, ನಾನು ಇಷ್ಟ ಹಾಕಾಕತ್ತೀನಿ ರೀ. ಒಂದೇ ಸಲ ಹಾಕ್ಬಾರ್ದು ಅನ್ನೋ ರೂಢಿ ಶಾಸ್ತ್ರ ರೀ, ಮತ್ತೊಂದು ಸ್ವಲ್ಪ ಹಾಕ್ಕೊಂಡೀನಿ ರೀ. ಇದನ್ನೀಗ ಮುದ್ದೆ ಕೋಲು ಅಂತ ಇರ್ತೈತಲ್ರಿ, ಎಲ್ಲಾರ ಮನ್ಯಾಗೂ ಇರ್ತೈತೆ ರೀ ಮುದ್ದೆ ಕೋಲು. ಅದನ್ನು ನೋಡ್ರಿ, ಅದರಿಂದ ಹಿಂಗೆ ರೌಂಡ್ ಆಫ್ ಮಾಡ್ಕೋಬೇಕ್ರಿ. ಸ್ವಲ್ಪ ಲೈಟಾಗಿ ಹಾಕ್ಬೇಕ್ರೆ, ಪ್ರೆಷರ್ ಹಾಕ್ಬಾರ್ದ್ರೆ, ಮತ್ತು ಹಗುರವಾಗಿ ಹಿಂಗೆ ತಿರ್ಗಿಸ್ಬೇಕ್ರಿ ನಾವು. ಇದೇನ್ರಿ ಇದು ಹಾಕಿದ ತಕ್ಷಣ ನಾವು ಜೋಳ ಪಟ ಪಟ ಅಂತ ಚಾಲು ಆಕಿತ್ರ. ಇದೇನಾರ ಡೌಟ್ ಬರಾಕತ್ತೈತಲ್ರಿ ನನಗಿದು, ಪಾಪ್ಕಾರ್ನರ್ ಆಗ್ತಾವ ಇಲ್ರಿ ಇವು, ನಮ್ಮ ಹಬ್ಬದ ರೆಸಿಪಿ ಏನೋ ಶುರು ಆಗುತ್ತಾ ಇಲ್ಲ? ಬರ್ರಿ ಭಗವಂತ ಪಾಪ್ಕಾರ್ನ್ ಆಗಪ್ಪ, ಒಂದು ಶಿವನ ಸ್ತುತಿ ಮಾಡಿಬಿಡೋಣ ಬರ್ರಿ. ಶಿವನನ್ನು ಸ್ವಲ್ಪ ಕೇಳ್ಕೊಂಡು ನಾವು ಪಾಪ್ಕಾರ್ನ್ ಆಗಪ್ಪ ಅಂಥೇಳಿ ಶಿವನ ಸ್ತುತಿ ಮಾಡೋಣ ಬರ್ರಿ.
ಶಿವ ಶಿವ ಎನ್ನುತ್ತ ಕಾಲವ ಕಳೆಯುತ್ತ ಸದಾ ಸುಮನವ ಕಾಯೋ ದೇವಾ. ಶಿವ ಶಿವ ಎನ್ನುತ್ತ ಶಿವ ಶಿವ ಎನ್ನುತ್ತ ಕಾಲವ ಕಳೆಯುತ್ತ ಸದಾ ಸುಮನವ ಕಾಯೋ ದೇವಾ. ಭವ ಬಂಧನದೊಳು ಸಿಲುಕಿದೆ ನಯ್ಯ, ಭವ ಬಂಧನದೊಳು ಸಿಲುಕಿದೆ ನಯ್ಯ, ಭವ ಪಾಶ ಬಿಡಿಸೋ, ಭವ ಪಾಶ ಬಿಡಿಸೋ, ಭವ ಪಾಶ ಬಿಡಿಸೋ, ಭವ ಪಾಶ ಬಿಡಿಸೋ, ಕಾಯ ಗುರು ಶಂಭೋಲಿಂಗ, ಭವ ಪಾಶ ಬಿಡಿಸೋ, ಭವ ಪಾಶ ಬಿಡಿಸೋ, ಕಾಯ ಗುರು ಶಂಭೋಲಿಂಗ, ಶಿವ ಶಿವ ಎನ್ನುತ್ತ ಕಾಲವ ಕಳೆಯುತ್ತ ಸದಾ ಸುಮನವ ಕಾಯೋ ದೇವ. ಭವಬಂಧನದೊಳು ಸಿಲುಕಿದೆನಯ್ಯ, ಭವಬಂಧನದೊಳು ಸಿಲುಕಿದೆನಯ್ಯ, ಭವ ಪಾಶ ಬಿಡಿಸೋ, ಭವ ಪಾಶ ಬಿಡಿಸೋ, ಕಾಯು ಗುರು ಶಂಭೋಲಿಂಗ. ಭವ ಪಾಶ ಬಿಡಿಸೋ, ಭವ ಪಾಶ ಬಿಡಿಸೋ, ಕಾಯು ಗುರು ಶಂಭೋಲಿಂಗ. ಶಿವ ಶಿವ ಎನ್ನುತ್ತ ಕಾಲವ ಕಳೆಯುತ್ತ ಸದಾ ಸುಮನವ ಕಾಯೋ ದೇವ, ಕಾಯೋ ದೇವ, ಕಾಯೋ ದೇವ.
ನೋಡ್ರಿ, ನಮ್ಮ ಶಿವಸ್ತುತಿನೂ ಆತ್ರಿ, ನಮ್ಮ ಪಾಪ್ಕಾರ್ನು ರೆಡಿ ಆಗಿಬಿಡ್ತು ನೋಡ್ರಿ. ಎಷ್ಟು ನೀಟಾಗಿರುವಂಥ ಪಾಪ್ಕಾರ್ನ್ ರೆಡಿ ಆತ್ರಿ. ಇವಾಗ ನೋಡ್ರಿ, ನಾನೀಗ ಇನ್ನೊಂದು ಸಲ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ. ಈಗ ಅದ ಪ್ಯಾನ್ನೊಳಗೆ ಸ್ವಲ್ಪ ಒಂದಷ್ಟು ಹಾಕೊಂಡಿನ್ರಿ, ಹಾಕೊಂಡಿದ್ದೀನಿ. ಈಗ ರೌಂಡ್ ಆಫ್ ಮಾಡಿದ್ದೀನಿ ರೀ. ಈಗ ನೀವು ಬಟ್ಟೆ ಹಾಕಿ ಮಾಡಕ್ಕೆ ಕೆಲವ್ರಿಗೆ ಏನಾಗ್ತೈತೆ ರೀ, ಕಾಟನ್ ಬಟ್ಟೆ ಇವಾಗ ಎಲ್ಲಾರ ಮನ್ಯಾಗೂ ಕಷ್ಟ ರೀ. ಅದಕ್ಕೆ ಇನ್ನೊಂದು ನಾನು ಐಡಿಯಾ ಹೇಳಾಕತ್ತೀನಿ ನೋಡ್ರಿ. ಪಟ ಪಟ ಅಂತ ಸಿಡಿಯಾಕತ್ತಾವ್ರೆ, ಇಲ್ಲಾಂದ್ರೆ ಮನೆ ತುಂಬ ಸಿಡಿತಾವ್ರಿ. ದೊಡ್ಡದೊಂದು ತಟ್ಟೆ ಮುಚ್ಚಿಬಿಟ್ರೆ ಅಂದ್ರೆ ಅವು ಹೊರಗೆಲ್ಲ ಸಿಡಂಗಿಲ್ಲ ರೀ. ಒಂದು ಬಟ್ಟೆ ತೊಗೋರಿ, ಬಟ್ಟೆ ತೊಗೊಂಡು ಹಿಡ್ಕೊಂಡು ಹಿಂಗೆ ರೌಂಡ್ ಆಫ್ ಮಾಡಿರಿ, ಮತ್ತೆ ಇಡ್ರಿ, ಮತ್ತು ಒಂದು ನಿಮಿಷ ಬಿಟ್ಟು ಮತ್ತೆ ರೌಂಡ್ ಆಫ್ ಮಾಡಿರಿ. ಅದು ಎಲ್ಲಿಗೆ ನಮ್ಗೆ ಆ ಸೌಂಡ್ ಬಂದ್ ಆಗ್ತೈತೆ ರೀ, ಚಟಪಟ ಚಟಪಟ ಅನ್ನೋದು, ಅವಾಗ ನಮಗೆ ಆಗೈತಿ ಅಂತ ಅರ್ಥ ರೀ, ಕಂಪ್ಲೀಟಾಗಿ ಆಗೈತೆ ಅಂತ ಅರ್ಥ ರೀ. ಅಲ್ಲಿವರೆಗೆ ಅದನ್ನು ಮುಚ್ಚಳ ತೆಗ್ಯಾಕ ಹೋಗಬೇಡ್ರಿ. ಈಗ ನೋಡ್ರಿ, ನಮ್ದು ಸೌಂಡ್ ಎಲ್ಲ ಕಮ್ಮಿ ಆಯ್ತ್ರ. ಈಗಿನ ತೋರ್ಸಾಕತ್ತೀನಿ ನೋಡ್ರಿ, ಎಷ್ಟು ಪರ್ಫೆಕ್ಟ್ ಆಗಿರುವಂಥ ನಮ್ಮ ಪಾಪ್ಕಾರ್ನ ರೆಡಿ ಆತ್ರಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೀನಿ ರೀ ಈಗ ನಾನು. ಈಗ ಒಂದು ಎರಡು ಒಬ್ಬೆ ಮಾತ್ರ ನಿಮಗೆ ಫ್ರೈ ಮಾಡಿ ತೋರಿಸಿದ್ದೀನಿ ರೀ ನಾನು. ಮತ್ತೀಗ ಅಲ್ಲಿಂದ ಜೋಳ ಅದು ತರ್ಬೇಕಂದ್ರೆ ಅಲ್ಲಿ ತನಕ ಗ್ಯಾಸ್ ಯಾಕೆ ಉರಿಬೇಕು ಅಂದ್ಕೊಂಡು ಆಫ್ ಮಾಡ್ಕೊಂಡೀನಿ ರೀ. ನೋಡ್ರಿ, ಎಷ್ಟು ಪರ್ಫೆಕ್ಟ್ ಆಗಿರುವಂಥ ನಮ್ಮ ಪಾಪ್ಕಾರ್ನ ರೆಡಿ ಆತ್ರಿ. ಎಮರ್ಜೆನ್ಸಿಗೆ ನಮ್ಮ ಮನ್ಯಾಗಿರುವಂಥ ಜೋಳದಿಂದನ ಪಾಪ್ಕಾರ್ನ ಮಾಡ್ಬೋದು ಅನ್ನೋದು ಕನ್ಫರ್ಮ್ ಆತ್ರಿ. ಈಗ ಏನು ಟೆನ್ಷನ್ ಇಲ್ಲ ರೀ, ಯಾವಾಗ ಬೇಕಂದ್ರೆ ಆ ಪಾಪ್ಕಾರ್ನ ಮಾಡ್ಕೊಳ್ಳೋದು, ಎಂಜಾಯ್ ಮಾಡೋದು ರೀ. ಈಗ ಇದನ್ನು ನಾನು ಎಷ್ಟು ದಪ್ಪ ಆಗೈತಿ ಅಂಥೇಳಿ ತೋರಿಸ್ತೀನಿ ನೋಡ್ರಿ. 1ಕ್ಕೆ 10 ಪಟ್ಟು ಅರಳಿರ್ತೈತೆ ರೀ ಇದು. ನಮ್ಮ ಜೋಳದ ಪಕ್ಕಕ್ಕೆ ಇಟ್ಟು ತೋರಿಸ್ತೀನಿ ರೀ, ಅವಾಗ ನಿಮಗೆ ಅರ್ಥ ಆಗತ್ತೆ ರೀ ಎಷ್ಟು ದಪ್ಪ ಆಗೈತಿ ಅಂಥೇಳಿ. ನೋಡ್ರಿ, ಜೋಳ ಇದನ್ನು ಪಕ್ಕಕ್ಕೆ ಪಕ್ಕಕ್ಕೆ ಇಡ್ತೀನಿ, ಎಷ್ಟು ದಪ್ಪ ಆಗೈತಿ ಅಂಥೇಳಿ. ಇವತ್ತಿನ ರೆಸಿಪಿ ಇಲ್ಲಿಗೆ ಮುಗಿಸ್ತೀನಿ ರೀ. ಇನ್ನು ತಂಬಿಟ್ಟಿನ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ ರೀ. ಅಲ್ಲಿವರೆಗೆ thanks for watching. Bye.